ಕುಟ್ಟಿದರೆ ಹಸಿ ಖಾರ ಕುಟ್ಟಬೇಕು, ಹೆಟ್ಟಿದರೆ ಒಣಕೆ ತಗಂದ್ ಹೆಟ್ಟಬೇಕು, ಬದುಕಿದ ಬದ್ನೆಕಾಯಿ ಚಟ್ಟಿ ಬರೀ ಪುಂಡಿ ಪಲ್ಯ ತಿಂದ ನಾ ಕೆಟ್ಟೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು, ಬದುಕಿದ ಜಟಕ ಬಂಡಿ ಇದು ಇದು ಓಡಿಸುವ ಬಂಡಿ. ಆ ಬಾ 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 ಏನು ಮೈಲಮ್ಮನ ಜಾತ್ರೆ ಅಂತಾನೆ. ಆ ಜಾತ್ರೆಯಾಗ ಏನ ಸ್ವಾಮಿಯರ್ ದೊಡ್ಡ ಪಲ್ಲಕ್ಕಿ ಉತ್ಸವ ನೋಡ್ತೀರಿ, ಏನ ಹೆಣ್ಮಕ್ಳದು ಕುಂಭ ಉತ್ಸವ ನೋಡ್ತೀಯ, ಏನ ಗೊಂಬೆ ನೋಡ್ತೀಯ, ಏನ ಮದ್ದು ಮಸಿ ನೋಡ್ತೀಯ, ಏನ ಜೋಡ್ ತೇರ್ ನೋಡ್ತೀಯ, ಏನ ತೇರ್ ನೋಡಕ್ ಬಂದ ಹುಡುಗಿಯರ್ ನೋಡ್ತೀಯ ಅಂತೀನಿ. ಇವನ್ನೆಲ್ಲ ನೋಡಿದ್ರ ಕಣ್ಣಿಗೆ ನಿದ್ದೆ ಹೆಂಗಾರ ಬರ್ತೈತಿ? ನೀವ ಒಟ್ಟು ಹೇಳ್ರಿ ನೋಡೋಣ.
ಒಟ್ಟಿಗೆ ಮುದ್ದಿ ಸಾಕಷ್ಟು ಸಿಗ್ತೈತಿ. ಜಗಣ್ಣರ ಮನ್ಯಾಗ ಕೊಳ್ಸ್ಯಾರ ಮನ್ಯಾಗ ಅಂದಿಂದ್ಯ ನಿನಗೇನು ಬಂತಲೇ ರೋಗ? ಕೈಯಾಗ ಹಣ ನೋಟು ಜನ ಜನ ಇರುವಾಗ
ಲೇ ಮಂಗನ ಮಗನ, ಕೊಳಚಾರ ಮನೆ ಅಂದ ಕಡ್ಲಿಕಾಳು ಪಲ್ಯವ, ಜಂಗಣ್ಣರ ಮನೆ ಅಂದ ಮೊಸರು ರೊಟ್ಟಿ, ಇನ್ನು ಹಾವನೂರರ ಮನೆ ಅಂದ ಹಿಟ್ಟು ಜದ್ ಮೆಣಸಿನಕಾಯಿ ತಿಂದ ಬಸ್ ಸ್ಟ್ಯಾಂಡ್ ಅಂದ ಫಿಲ್ಟರ್ ನೀರು ಕುಡ್ದ ಮಗನ ಅಬ ಅಂತಂದು ಡ್ರೇಗ್ ಬಿಟ್ಟು ಬಂದಾನೆ. ಹೋಗಲೇ ಮಗನ, ನನ್ನ ಮುಂದೆ ನೀನ್ ಯಾರು ಕೂಡ್ಲಾನ ಮಗನ?
ಕೈಲಿ ಹಾಕೇನಂತ ಪಂಟ್ ಹೊಡಿಬಾಡಲೆ, ಸಟ್ನ ತೆಂಗಿನಕಾಯಿ ಲೆಕ್ಕ ಕೊಡು.
ಏನ್ ಮಾಡ್ಬೇಕಲೇ? ಅದೇ ಅಲ್ಲಿ ಇಲ್ಲಿ ಮಟ್ಟ ಇರ್ತೈತಲೇ ಮಂಗನ ಮಗನ. ಐವತ್ತು ತೆಂಗಿನಕಾಯಿ ಕಾಳು ಮಾಡ್ಕೊಂಬಂದು ಮೈಲಮ್ಮನ ಜಾತ್ರೆ ಮಾರಿದ್ವಿ, ಐನೂರು ರೂಪಾಯಿ ಆಗಿತ್ತ. ಮೂರು ಊಟ ಮೂರು ಪಿಕ್ಚರಿಗೆ ಸವ ಆಗಿ ಇನ್ನು ನನವ ಕೈಲಿ ಐನೂರ ಒಂದು ರೂಪಾಯಿ ಹೋಗ್ಯಾವ ಮಂಗನ ಮಗನ. ಲೆಕ್ಕ ಕೊಡ್ಬೇಕದು ಮಂಗನ ಮಗನ.
ಲೇ ಕಳ್ಳ, ಕೈಲಿ ಹಾಕಿ ಕೈಲಿ ಹಾಕೇನಂತ ಪಂಟ್ ಹೊಡಿಬಾಡಲೆ, ಸಟ್ನ ತೆಂಗಿನಕಾಯಿ ಲೆಕ್ಕ ಕೊಡು.
ಹೇಳಲೇ ಕೊಳ್ಳ,
ಇಲ್ಲಕ್ರ ಗಂಟು ಹಾಕೇನಂತ ನಿನಗೆ ವಾರಂಟ್ ತೆಗಿಸಿ ಕರೆಂಟ್ ಹಿಡಿಯಂಗ್ ಮಾಡ್ತಾನೆ ಲೇ ಮಗನ.
ನೀ ಕರೆಂಟ್ ಹಿಡಿಯಂಗ್ ಮಾಡ್ಸಿದ್ರೆ ನಾನೇನ ಮಕಂತನಂತ ಮಾಡಿ ಮನೆಗೆ ಹೋಗಿ ಮಂಗನ ಮಗನ ಒಂದು ಮುನ್ನೂರು ರೂಪಾಯಿ ಕೊಡ್ತಾನೆ, ಮಾತ್ರ ದುರ್ಗ ಹಲಿಗೆ ಹೊಡಿಸ್ತಾನೆ. ಸಿಂಧಿ ಸಾರಾಯಿ ಕುಡದ ಸಣ್ಣ ಸಂಧಿ ಸಣ್ಣ ಸಂಧಿ ಹಿಡಿದು ಬೆದ್ದ ಬಂದರಪ್ಪ ಡಂಗನಕ್ಕ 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 ಅಂತಂದ ಮಂಗನ ಮಗನ.
ಲೇ ಕಳ್ಳ, ಹೇಳಬಾಡಲೆ ಸುಳ್ಳ.
ಹೇಳಲೇ ಕುಳ್ಳ, ಮತ್ತೇನ್ ಹೇಳ್ಬೇಕು ಹೇಳಲೇ ನಿಂದರ.
ಯಾಕೆ ಬಾಯ್ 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 ಬಡಿತೀರಲಿ ಸುಳ್ಳು ಮಳಗೋಡ್ರ?
ಓ ಓ ನಮಸ್ಕಾರ ನಮಸ್ಕಾರ.
ಓಹೋ, ನಮಸ್ಕಾರ ನಮಸ್ಕಾರ.
ಮುಟ್ಟೈತೆ ಮುಟ್ಟೈತಪ್ಪ.
ಹಾ ಮಲ್ಲಿಗೆ
ಸರಿಯಾದ ಸಮಯಕ್ಕೆ ಬಂದಿರಿ, ನಮ್ಮದೋಟ ನ್ಯಾಯ ಬಗೆಹರಿಸ್ರಿ.
ಅಲ್ಲಲ್ಲಿ ಹಂಗ ನಮ್ದೋಟ ನಮ್ದೋಟ ಅಂದ್ರೆ ಏನಂತ ತಿಳ್ಕರ್ಲಿಲ್ಲ ನಾನು.
ನ್ಯಾಯ ನ್ಯಾಯ ಬಗೆಹರಿಸ್ರಿ ಸಾವ್ಕಾರ.
ನ್ಯಾಯ ಬಗೆಹರಿಸ್ರಿ ಅಪ್ಪ.
ಹಂಗೆ ಹೇಳಲೇ ನಾಯಿಗೂಡ್ರ, ನ್ಯಾಯ ನಿಮ್ದು ಏನಂತಂದು ಬಗೆಹರ್ಸಕ ಬಂದಾನೆ.
ಅಯ್ಯೋ ಇವನವನ ಇವು ಏನು ಸಿಮ್ ಆಗಿದ್ದಾನ
ಹತ್ತು ರೂಪಾಯಿದಂಗ ಐವತ್ತು ತೆಂಗಿನಕಾಯಿ ಎಷ್ಟು ಆಕೈತ್ರಿ ಯಜಮಾನ್ರ?
ಲೇ ಹುಳ. ಮೊದಲ ಮಾವ್ಗ ಲೆಕ್ಕ ಸರಿಯಾಗಿ ಬರ್ತೈತಿ ಅಲ್ಲ ಕೇಳ ಮೊದಲ, ಆಮೇಲೆ ಕೇಳಲೆ ಲೆಕ್ಕನ.
ಈಗ ಅದನ್ನ ಹೇಳಾಕತ್ತೇನೆ ಲೆಕ್ಕನ.
ಹಂಗ ಈ ತೊಡ್ರ ಬಡ್ರ ಮಾಡಿದ್ರ ಮಗನ ನಾನು ಕೈಲಿದ್ದ ಕೊಡ್ಲೆ.
ಅರ್ಧಾಗ ಪಿ ಎಚ್ ಡಿ ಮಾಡೇನಿ ನಾನು.
ಹಾ
ಅಯ್ಯೋ ಡಬಲ್ ತ್ರಿಬಲ್.
ಲೇ ತಮ್ಮ, ಹತ್ತು ರೂಪಾಯಿಗೆ ಒಂದು
ಹಾ ಹಾ ಹತ್ತು ರೂಪಾಯಿ ಒಂದು.
ಐವತ್ತು ತೆಂಗಿನಕಾಯಿಗೆ ಅಲ್ಲಿ ಕುಂತ ನೋಡಿ ಹತ್ತು ವರ್ಷ ಇದ್ದಾನ ಆ ಹುಡುಗ.
ಹಾ
ಅವನು ಕ ಹಾಂ ಅಲ್ಲಿ ಕುಂತ ನೋಡಿ ಅವ್ನು ಕರೆದು, ಏ ತಮ್ಮ ಹತ್ತು ರೂಪಾಯಿಗೆ ಒಂದು ಐವತ್ತು ತೆಂಗಿನಕಾಯಿಗೆ ಎಷ್ಟು ಆತಲೇ ತಮ್ಮ ಹೇಳಂದ್ರೆ ಲೆಕ್ಕ ಲೆಕ್ಕನ ಹಂಗ ಸಟ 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 ಹೇಳ್ಬಿಡ್ತಾನ.
ಯಾವ್ದಿಲ್ಲಿ ಮುಂದೆ ಐತಲ್ಲ ಅದ. ಹಾ ಹಾ ಎಷ್ಟಾಗತ್ತೆ? ಏನಂದ?
ಲೇ ತಮ್ಮ ಐನೂರು ರೂಪಾಯಿ ಆತ ನೋಡಲೇ ಅಂತಂದು.
ಇಪ್ಪತ್ತು ರೂಪಾಯಿದಂಗ ಮೂರು ಪಿ ಮೂರು ಊಟಕ್ಕ ಎಷ್ಟು ಆಕೈತ್ರಿ ಯಜಮಾನ್ರ?
ಮೂರು ಟೂಬ್ಗೆ
ಹೊಗ್ಗ ಇವನು ಅವನು ಅಲ್ಲಲೇ, ನಾನೇನು ಸಾಲಿ ಕಲ್ತಲ್ಲ ಅಂತ ಮಾಡಿ ಏನು ಮಗನ?
ಯಾರ ಕೈಯ ಸಾಲಿ ಕಲ್ತಿರ್ರಿ ಸಾವ್ಕಾರ?
ಕಲ್ತೆ.
ಯಾರು ಕುಟ್ರ ಸಾಲಿ ಕಲ್ತಾನ ಗೊತ್ತೈತೇನು ಮಂಗ್ಯನ ಮಕ್ಕಳ?
ಹೇಳಿದ್ರೆ ಗೊತ್ತಾಗತ್ತಪ್ಪ ಗಂಗನ ಮಕ್ಕಳ.
ಹಾ
ಆ ಚಾಂಬರ ಪರತವನು ಜೋಡಿ ಸಾಲಿ ಕಲ್ತ ಮಗ ಅದಾನೆ ನಾನನ.
ಅಯ್ಯೋ ಯಪ್ಪ, ಆಕಿ ನೀನು ವಾರ್ಗೇನು ಮಾವ
ಹಾ ಹಾ
ಹಾ ಆರು ಮೂರ್ಲೆ ಹದಿನೆಂಟು, ಅದ ಅರವತ್ತು ರೂಪಾಯಿ ಆತು ಬಿಡಲೆ.
ಅರವತ್ತು ರೂಪಾಯಿದಂಗ ಮೂರು ಪಿಕ್ಚರ್ಗೆ ಎಷ್ಟು ಆಕೈತ್ರಿ ಯಜಮಾನ್ರ?
ಹೇಳ್ರಿ.
ಹೊಗ್ಗ ಅವನು ಅವನು ಬಾರ್ಲೇ ತಮ್ಮ ಬಾಯ್ಲಿ.
ಕರೆ ಅದ ಕರ್ಕ.
ಯಾ
ಇವನಿಗೆ ಲೆಕ್ಕ ಸರಿದ್ದಂಗ ಬಗೆಹರದಲ್ಲಿ ಇವನು ರಾಕ್ ಬರ್ತಾವಂತ ಮಾಡ್ಯ ನೀವ ತಿರುಪತಿ ಅಪ್ಪವ.
ಯಾವ್ದು ತಗೊಂಬಂದಿಲೇ ತಮ್ಮ?
ಬಿ ಪಿ
ಐವತ್ತು ಐವತ್ತು ತಗೊಂಡವ ಐವತ್ತು.
ಹಾ ಅದಕ್ಕ ಅಂತಾನೆ, ನೀ ತಿರ್ಗಾ ಮುರುಗ ಒತ್ತಿ ಒತ್ತಿ ಕೇಳಿದ್ರಾಗ ಗೊತ್ತಾತ ನನಗೆ ಮಗನ, ನೀನು ಐವರ್ಸ್ ಅಲ್ಲ ಇನ್ನೊಂದು ತಗೊಂಬಂದಿ ಅನ್ನೋದು ಗೊತ್ತಾತ.
ಹೌದು. ಹ್ಞೂ ಹಾಂ
ಲೇ ತಮ್ಮ, ನೀನು ಐವರ್ಸ್ ತಗೊಂಬಂದಿ ಅಲ್ಲ,
ಹ್ಞೂ ನೀನು
ನೀನ್ ಯಾ ತಗಂತಿ?
ನಾನು ಅರ್ಧ ಎಮ್ ಸಿ ರಮ್ ತಗೊಂಬರ್ತಾನೆ ಹೋಗಿ.
ಹೌದು.
ನೀರ್ ಹಾಕ್ಯಂತೀಯ, ನೀರ್ ಇಲ್ದಂಗ ಹೊಡ್ಕೊಂಬರ್ತೀಯ
ಅಂದ್ರೆ ನೀರು ಹಾಕ್ಯಂಗೆ ಕುಡಿದ್ರೆ ಲೆಕ್ಕ ಬಗೆ ಇರೋದಿಲ್ಲ ಅದೇ.
ಸುಖಾನ?
ಹಂಗ ಸುಕ್ಕನ ಕಣ್ಣು ಮುಚ್ಕೊಂಡ ಶಿವ ಶಿವ ಪರಮಾತ್ಮ ಅಂದು ಮೂಗುಡ್ಕ ಎತ್ತಿ ಬಿಟ್ರೆ
ಲೇ ಮಾವ, ಮಾಡದ ಮುರಬಟ್ಟಿ ಕೆಲಸ ಮತ್ ಶಿವನ್ ಯಾಕೆ ನೆನೆಸ್ತೀಯೋ ಮಾವ?
ಸರಿ ಹೋಗ.
ಸುಖ ಹೊಡ್ಕೊಂಬ, ಲೆಕ್ಕ ಹೇಳ ಮೊದಲ.
ಹಾ ಹೇಳ್ತಾನ ನೋಡಿ ಕೇಳ, ಅದು ಒಂದು ಆರು ಮೂರು ಎದ್ದೆಂಟು ಅದು ಒಂದು.
ಹ್ಮ್
ಲೇ ತಮ್ಮ,
ಹ್ಮ್
ಹಾಂ
ನೂರ ಎಂಬತ್ತು ರೂಪಾಯಿ ಆತಲೇ.
ಒಟ್ಟು ಎಷ್ಟು ರೂಪಾಯಿ ಆತ್ರಿ ಯಜಮಾನ್ರ?
ಪಗ್ಗ ಅವನ ಅವನ ಎಲ್ಲೇ ಇವ ಸುಕ್ಕನ ಹೊಡೆದು ಬಂದಂಗೆ ಕಾಣ್ತೈತಿ. ಅದಕ್ಕೆ ಹಿಂಗೆ ಹೆಟ್ಟಿ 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 ತಿವು ತಿವುದು ಕೇಳ್ತಾನ, ಎಷ್ಟು ಆತಲೇ ತಮ್ಮ ಎಷ್ಟ ಲೇ ಮಗನ. ತಿವು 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 ತಿವುದು ಒತ್ತಟ ಪಕ್ಕಿ ಸಬಿತ್ ನೋಡಪ್ಪ. ಅರ್ಧ ಓಟು ತಿವುದದ್ದ ನೀನು ಓಟು ತಿಗಿ ಮವನ.
ಮತ್ ನಂದು ಒಟ್ಟು ಮುಟ್ಕೋಬೇಕಲ್ಲಪ್ಪ.
ಹಾ ಮುಟ್ಟೈತಿ ಮುಟ್ಟೈತಿ, ನೀವು ಮುಟ್ಟಸ ಮಕ್ಕಳ ಇಬ್ರು ಸೇರಿ.
ಮುಟ್ಟದ ಬಿಟ್ಟವೇನು ಮಕ್ಕಳ ಅವನವನು ಮುಟ್.
ಲೇ ತಮ್ಮ, ಟೋಟ್ಲಿ ಏಳ್ನೂರ ನಲ್ವತ್ತು ರೂಪಾಯಿ ಆಯ್ತು ನೋಡಲೇ.
ಹಾಂ
ಮತ್ತೇನ್ ಹೇಳಲಿ?
ಐನೂರು ರೂಪಾಯಿದಾಗ ಏಳ್ನೂರ ನಲ್ವತ್ತು ಕಳೆದ್ರ ಇನ್ನೆಷ್ಟು ಉಳಿತ್ರಿ ಯಜಮಾನ್ರ?
ಹೊಗ್ಗ ಅವನು
ಹೋಗ್ಗ ಅವನವನ.
ಲೇ ತಮ್ಮ, ಆಗಲೇ ಒಂದ ತಗೊಂಡಿದ್ದೆ, ಹೆಂಗರಿ ಆ ಕೈಲಿ ಒಂದು ಅರ್ಧ ಕುಡಿದು ಅರ್ಧ ಇಟ್ಟು ಬಂದಿದ್ದೆ.
ಹ್ಞೂ ಹಾ
ಎಲ್ಲಿ ಇಟ್ಟು ಬಂದಿದ್ರಿ ಸಾವ್ಕಾರ?
ಅಲ್ಲೇ ನಾಗಂದಿ ಮೇಲೆ ಇಟ್ಟು ಬಂದಿದ್ದೆ.
ಇಲ್ಲಿ ಕವಾಟಿಗಾಗಂತ ಮಾಡಿದ್ ಬಿಡ್ರಿ
ಹಾ
ಅದು ಅರ್ಧ ತಗೊಂಬರ್ತಾನೆ ಹೋಗಿ, ಆಮ್ಯಾಗ ಕಡೆ ನಿಮ್ಮ ಲೆಕ್ಕಾಚಾರ ಬಗೆಹರಿಸ್ತಾನೆ, ಬರ್ತಾನೆ ತಡಿಯೋದು.
ನಾನು, ಅದಕ್ಕೆ ನಾನು ನೋಡ್ರಿ. ಹಾ
ಲೇ ಕಳ್ಳ, ಇನ್ನ ಏಳ್ನೂರ ಅರವತ್ತು ರೂಪಾಯಿನ ಸರಳ ಕೊಡಲೇ ಕಳ್ಳ.
ಹೇಳಲಿ ಕುಳ್ಳ. ಅಬಾ ಬಾ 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 ಬಾ, ಲೆಕ್ಕ ಏನು ಕರೆಕ್ಟಾಗಿ ಕೇಳಿ ಮಗನ. ಆದ್ರ ಸಿಂಧಿ ಸಾರಾಯಿ ಕುಡ್ದದ್ದ ಯಾರು ಕೊಡ್ತಾರಪ್ಪ ಮಗನ? ಹರಪ್ನಾಳ ದಾರ್ಯಾಗಿದ್ದ ನಿಮ್ಮ ಅಪ್ಪ ಎದ್ದು ಬಂದು ಕೊಡ್ಬೇಕ ನಮ್ಮ ಹಂಗೇನ ಮಗನ?
ಲೇ ಕಳ್ಳನ ಮಗನ,
ಒದ್ದು ಕೇಳಿ.
ಹಾ
ಸಿಂಧಿ ಸರ ನಾನೆಲ್ಲಿ ಕುಡ್ದನ್ ಲೇ ಮಂಗ್ ನನ್ನ ಮಗನ.
ಅಲ್ಲಲ್ಲಿ ನಿನ್ನೆ ಇಲ್ಲಿ ಎಲ್ಗಂಚರ್ ತೋಟದಾಗ ಕುತ್ಕೊಂಡ ಮಂಗನ ಮಗನ ಐದು ಬಾಟ್ಲಿ ಬುಲ್ಡೇಜರ್ ಎತ್ತಿ ತಿಳಿಸ್ತಂಗ ಅವನವನು ಒಂದ ಸವನಿ ಒಂದೊಂದು ಚಕ್ಲಿ ಒಂದೊಂದು ಬಾಟ್ಲಿ ಒಂದೊಂದು ಚಕ್ಲಿ ಒಂದೊಂದು ಬಾಟ್ಲಿ ಇಳಿಸ್ತಂಗ ಕುಡ್ದಿಯಲ್ಲ ಮಂಗನ ಮಗನ.
ಹಾ ಹೌದು
ನನ್ನ ಎದುರಿಗೆ ಕುಡ್ದಿಲ್ಲ ಅಂತ ಹೇಳಕತ್ತೀಯ, ಈ ಜನದಿದ್ರಿ ಮರ್ಯಾದೆ ಹೋಗತಿ ಅಂದ ಮಂಗನ ಮಗನ.
ಲೇ ಲೇ ಲೇ, ಒಂದು ನಮೂನಿಗೆ ಇಲಿಗಿ ಬೆಕ್ಕಿಗೆ ಬಿದ್ದಂಗ ಮಾಡ್ತಿರಲ್ಲ ಲೇ.
ಗಂಟ್ರಿ ಅದು ಸಾವ್ಕಾರ, ಗಂಟ
ಅವನು ಕೇಳಿದ್ರೆ ಎಲಗಂಚರ್ ತೋರ್ತಾಗ ನಿನ್ನ ಮಂಗ್ಯನ ಮಗನ ಹೊತ್ತು ಬುಲ್ಡೋಜರ್ ಹೊಡೆದೇಲೆ ಅಂತ ಇವ ಅಂತಾನ.
ಹೌದು
ಇವನು ಕೇಳಿದ್ರ ಲೇ ಮಂಗ್ಯನ ಮಗನ ಮಾಗುಲ್ದರಾಗ ಬಸವಣ್ಣ ತಗೊಂಡ್ಯಾಗ ಐದು ಐವರ್ಸ್ ಬಾಟ್ಲಿ ಹೊಡೆದೇಲೆ ಅಂತ ಇವ ಅಂತಾನ. ಏನ್ರಿ ನಿಮ್ಮ ನ್ಯಾಯ ಬಗೆ ಅಂತ ಚಲೋ ತಗ ಹೇಳ್ರಲೆ, ನಾ ಬಗೆ ಹರ್ಸಾಕ ಬಂದಾನೆ.
ಏ
ಯಜಮಾನ್ರ, ಇಬ್ರು ಕೂಡಿ
ಹಾ
ಸಾವ್ಕಾರ ಲೇ ಕುಳ್ಳಲ್ಲ
ಹಾ
ಕಳಿವಿಲ್ಲ ಲೇ ಕಳ.
ಮಗನ, ಅದು ಅದು ಐತಲ್ರಿ.
ಏ ನೋಡಿ, ಇಬ್ರು ಕೂಡಿ ಕಳವಿಲ್ಲ ತೆಂಗಿನಕಾಯಿ ಹರಿದಿದ್ವಿ ಅಂದಿಂದ ಇಬ್ರು ಲಾಭನ ಸರಿಯಾಗಿ ಹಂಚ್ಕೋಬೇಕಲ್ರಿ.
ಹಾ ಹರ್ದೇರಿ. ಹಾ ಏ ಏ ಸರಿಯಾಗಿ ಹಂಚ್ಕೋಬೇಕಪ್ಪ. ಬರ್ತಕ್ಕದ್ದಂಥ ಲಾಭನ ಒಂದೊಂದು ರೂಪಾಯಿ ಆಗಲಿ, ಒಂದೊಂದು ರೂಪಾಯಿ ಆಗಲಿ ಬರ್ತಕ್ಕದ್ದಂಥ ಲಾಭನ ಸೌನಾಗ ಹಂಚ್ಕೋಬೇಕ.
ಹ್ಮ್
ಯಾಕಂದ್ರೆ ನೀವು ಇಬ್ಬರು ಸೇರಿ ಇಳಿವಿರಿ, ಒಬ್ಬನ ಇಳಿವಿಲ್ಲಲ್ಲಪ್ಪ. ಇಬ್ಬರು ಸೇರಿ ಕಳವು ಮಾಡಿರಿ ಅಂದಿಂದ ಇಬ್ಬರು ಸೇರೇ ಹಂಚ್ಕೋಬೇಕು ಅಂದಿಂದ.
ಅಂದಿನ ಅಂದಿಂದ ಈ ಮಗ ಉಳಿದ ಅರ್ಧ ಲಾಭ ಏಕ ಕೊಡವಲ್ಲ, ಎರಡು ಕಾಲಿಲ್ಲ ಜಿಗದು ವಾದ್ದ ಹೇಳ್ರಿ ಒಟ್ಟು ಅವಾಗ ಬುದ್ಧಿನ.
ಆತ ಮಗನ ಎರಡು ಕಾಲಿನ ಮುಂಚೆ ಒದಕ್ಕಿಂತ ಮುಂಚೆ ಫಸ್ಟ್ ಆಮ್ಯಾಗ ಕಡೆಗೆ ಒದ್ಯಾನಂತ ನೋಡಾನಂತ.
ಹಾ
ಈ ಐವತ್ತು ತೆಂಗಿನಕಾಯಿ ಏನು ಗುತ್ತಲ್ದವ್ರ ಹೊಲ್ದಾಗ ಇಳಿವಿದ್ರೆ, ಏನು ಕ್ವಾಲ್ಚಾರ್ ಹೊಲ್ದಾಗ ಇಳಿವಿದ್ರೆ, ಏನು ಸಿನ್ನತ್ನವ್ರ ಹೊಲ್ದಾಗ ಇಳಿವಿದ್ರೆ, ಏನು ಅವನೂರ್ ತೋಟದಾಗ ಇಳಿವಿದ್ರೆ,
ಹೌದು, ಇಲ್ಲ ಇಲ್ಲ ಅದು ಹೊಲನ ಅಲ್ ಬಿಡ. ಯಾ ನೀ ಹೇಳ್ದ ಹೊಲ ಯಾವ್ದು ಅಲ್ಲ.
ಏನು ಜಗಣ್ಣರ ಬಸವಣ್ಣವ್ರ ಹೊಲ್ದಾಗ ಇಳಿಕೆ ಮುಂದಿದ್ರೆ, ಇದನ್ನ ಫಸ್ಟ್ ಕರೆಕ್ಟಾಗ ಹೇಳ್ರಿ.
ಇಲ್ರಿ ಸಾವ್ಕಾರ.
ನಿಮ್ಮ ನ್ಯಾಯನ ಹತ್ತು ನಿಮಿಷನ್ಯಾಗ ಬಗೆಹರಿಸಿ ಮುಖಾನ.
ಸಾವ್ಕಾರ ಅದು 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 ಸ್ವಲ್ಪ ಹೊಟ್ಯಾಗ ಹಾಕ್ಯಂತೀರೇನು?
ಹೊಟ್ಟೆಗೆ ಹಾಕ್ಯಂಡ್ರಿ ಚಮ್ಸಾಕ್ ಏನಾಯ್ತ್ರಿ?
ಕ್ಷಮಿಸ್ಬಿಡ್ರಿ.
ಭದ್ರನ್ನ ಕುದ್ರಿ ತಗಂದು ಮಗದ ಅಲ್ಲಿ ಹೋದ್ವಿ, ಶಾಂಬರ್ ಶೇಖಪಜ್ಜ ಕೊಟ್ಟದ್ನಲ್ಲ ನಿಮಗೆ ಹೊಲನ ಮಗದ ಜೋಳದ ಮ್ಯಾಗ ಆ ಹೊಲ್ದಾಗ ಹರ್ಕೊಂಬಂದಿದ್ವಿ ನಿಮ್ಮ ಹೊಲ್ದಾಗ.
ಕೊಟ್ಟದ್ನಲ್ಲ ಜವಾಳ ದಂಡ್ಯಾಗ ಹಚ್ಚಿದ್ದಲ್ಲ, ಏನು ಹಾಕಂತಿ?
ಏ ಅಪ್ಪ ಹಾಳು ಮಾಡಿದ್ರಲ್ಲಿ ಅಪ್ಪ, ನನ್ನ ತೋಟ ಹಾಳು ಮಾಡಿದ್ರಲ್ಲಿ. ಲೇ ಮಂಗ್ಯನ ಮಕ್ಕಳ, ಹೊಲ ಕೊಟ್ಟದ್ದೇನು ಚಕಪಚ್ಚ ಕರೆ,
ಹಾ
ಹಾ,
ಆದ್ರ ಆ ತೆಂಗಿನ ಗಿಡ ಹಚ್ಚಿ ಜೋಳದ ದಂಡ್ಯಾಗ ನೀರು ಹೊತ್ತು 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 ಹಾಕಿ ಒತ್ತಟ ದುಬ್ಬ ಸೌದೈತ್ರಿ ಮಂಗ್ಯನ ಮಕ್ಕಳ.
ಅದಕ್ಕ ಒಂದು ಬ ಇಳ್ದು ಬದಂಗೈತಿ, ಹಿಂಗ್ ದನತ್ವಾಗಿರ್ತಾವಲ್ಲ ಹಿಂಗ.
ಹಾ ಅಲ್ಲಲ್ಲಿ ನನ್ನ ಹೊಲ್ದಾಗ ನನ್ನ ತೆಂಗಿನಕಾಯಿ ಇಳಿಕೆ ಮುಂದೆ ಮಹಿಳೆ ಜೊತೆ ಕುಂತು ಮಜಾ ಮಾಡಿ ನನ್ನ ಮುಂದೆ ನಿಮ್ಮ ಲೆಕ್ಕಾಚಾರ ಬಗೆಹರ್ಸಕತ್ತೀರ ಮಕ್ಕಳ.
ಮಜಾ ಮಾಡಿ
ಹೌದು
ಏರ್ಲೆ ಏರ್ಲೆ, ಇದನ್ನು ಬಿಡೋದಲ್ಲ.
ಬಗೆಹರಿಸ್ಕನದ. ಏನು ಮಾಡ್ತಿ ಈಗ? ಏನು ಮಾಡ್ತೀರಿ?
ನಮ್ಮ ಸು ನಮ್ಮ ಸುಟ್ಟಾಪುರ ಬಸವಣ್ಣಗೆ, ಸುಟ್ಟಾಪುರ ಚೆನ್ನಮ್ಮರ ಬಸವಣ್ಣಿಗೆ ಹೇಳಿ ನಿಮ್ಮನ್ನು ಒದಿಸಿ ಒಳಗೆ ಹಾಕಿಸ್ಲಿಲ್ಲದ್ರ ಆ ಮಾತ ಬೇರೆ.
ಹಾ ಹಾ ಕುಳ ಹೋದ್ಗಿದಾನ ಹಿಡ್ಕ ಇಲ್ಲಿ ನಾವು ನೀವು ಏನಕ್ಕೆ ಜನದಾಗ ಹೋಗ್ಯಾನ ಬಾರ್ಲೆ, ನನ್ನ ಏನ್ ಮಾಡ್ತಾನವ?
ಹೇಳೇ ಕಳ ಒಗದು ಬಿಡ ಅಂತಗ ಹಾಕಲೆ ಹೋಗಿಲೆ, ಇನ್ಯಾಕೆ ತಡ ಮಾಡ್ತೆ?
ಏ ಏ ಏ ಯಪ್ಪ ಒಗಿಬೇಡ್ರಿ ಒಗಿಬೇಡ್ರಿ ಯಪ್ಪ. ನೀವು ಇನ್ನೊಂದು ಹತ್ತು ನಿಮಿಷ ಇದ್ರು ಹೊಗೆ ಹೊಗೆ ಮಕ್ಕಳ ನೀವು. ಮೊದಲ ಒಂದು ಔಟ್ ಆಗೈತೆ, ಇದು ಒಂದು ಔಟ್ ಮಾಡೋ ಮಂಗ್ಯನ ಮಕ್ಕಳ ನೀವು.
ಮತ್ತ ಅದನ್ನ ಮತ್ತೆ ಲೆಕ್ಕ ಬೇಕ ನಿನಗೆ ತೆಂಗಿನಕಾಯ್ದು?
ಯಪ್ಪ ಒದೇ ಮಕ್ಕಳ ನೀವು. ಅಲ್ಲಿ
ಲೇ ಇನ್ನ ನಿಂತಲ್ಲ ಲೇವ ಕುಳ್ಳ.
ಪೊಲೀಸ್ ಕಂಪ್ಲೇಂಟ್ ಕೊಡಿಸಿ
ಕಳ್ಳ ಒಗಿಲೆ
ಹಾ
ನಿಮ್ಮನ್ನು ಒದಿಸಿ ಒಳಗೆ ಹಾಕಿಸಿ ನಿಮ್ಮ ಬಾಯಾಗ ನೀರು ತರಿಸ್ಲಿಲ್ಲತ್ರ ನನ್ನ ಹೆಸರೇ ತಿರುಪತಿನ ಅಲ್ಲ.
ಹಾ ಹಾಕಿಸೆ. ಹಾ ಹಾ ಇಂಥ ಸಾಕಷ್ಟು ಮಂದಿ ನೋಡಿ ಹೋಗೋ ಮಾವ ನನ್ನ ಸರ್ವೀಸ್ನ್ಯಾಗ. ಕುಳ್ಳ ಹಚ್ಚಿದಲ್ಲೇ ಮಂಗನ ಮಗನ, ನೀರ್ಲಿಗೆ ರತ್ನಮ್ಮ ಚಪ್ರಕ್ಕೆ ಬೆಂಕಿನ ಮಂಗನ ಮಗನ.
ಹೇಳಪ್ಪ ಕಳ್ಳ. ಲೇ ಕಳ್ಳ, ಅದಕ್ಕೆ ಕಡ್ಡಿ ಕೆರ್ದವ್ ನೀನ ಅಲ್ಲ ಲೇ ಮಗನ.
ಕಡ್ಡಿ ಕರೆದವ ನಾನಪ್ಪ ಮಗನ, ತಂದ್ ಕೊಟ್ಟವ ಮಹೇಶಪ್ಪ ಮಾವನ ಅಂಗಡ್ಯಾಗ, ನೀನ ಅಲ್ಲನಪ್ಪ ಮಗನ.
ಆ ಏರಿ ಮೇಲೆ ಏರಿ ಆಮೇಲೆ ಕೆಳಗೆ ಹಾರಿ ಆ ಹಕ್ಕಿ ಬಂದು ಕುಂತೈತಲೋ ಮಾಮ, ಕುಂತೈತೆ ನೋಡ್ತೈತೆ ಹಾಡ್ತೈತೆ.
ಪ್ರೀಚೆ ಪ್ರೀಚೆ ಕಣ್ಣು ಮುಚ್ಚಿ ನನ್ನ ಪ್ರೀಚೆ, ಮನಸ್ಸು ಬಿಚ್ಚಿ ನನ್ನ ಪ್ರೀತಿ, ಉಸಿರಾಗಿ ಪ್ರೀತಿ, ನನಗಾಗಿ ಪ್ರೀತಿ, ನಿನಗಾಗಿ ಪ್ರೀತಿ, ನಿನಗಾಗಿ ಪ್ರೀತಿ. ಓ ಕಿರಣ ಓ ಕಿರಣ, ನೀ ನನ್ನ ಪ್ರೀತಿ ಕಿರಣ, ತಿರಣ ತಿರಣ.
ನೀ ಬಂದರೆ ಮೆಲ್ಲನೆ ಎದೆ ಚಿಮ್ಮಿತು ಜಲ್ಲನೆ, ನನ್ನ ಮನದಾಗೆ ಆಸೆ ಕಾರಂಜಿಯಾಗಿ ಹೊಮ್ಮಿ ಬಂದಿತು, ಈ ನನ್ನ ಜೀವ ನಿನ್ನ ಸೇರಿತು. ಲಾಲ್.
ಯಾರೇ ಕೂಗಾಡಲಿ ಊರೇ ಹೋರಾಡಲಿ, ನನ್ನ ನೆಮ್ಮದಿಗೆ ಬಿಂಗವಿಲ್ಲ, ಎಮ್ಮೆ ನಿನಗೆ ಸಾಟಿ ಇಲ್ಲ, ಬಿಸಿಲ ಮಳೆಗೆ ಬೆರುಗಾಳಿ ಚಳಗೆನೆ ಅಳುಕದೆ ಮುಂದೆ ಸಾಗುನಿ.
ಹೋರಾಡಲಿ ನಿನ್ನ ನೆಮ್ಮದಿಗೆ ಸಾಟಿ ಇಲ್ಲ, ಮಳೆ ನಮಗೆ ಸಾಟಿ ಇಲ್ಲ, ಮಳೆ ಅಳಕದೆ ಮುಂದೆ ಸಾಗೆ. ಅರೆ
ಅರೆ ಹೊಯ್ ಅರೆ ಹೊಯ್ ಅರೆ ಹೊಯ್.
ಇವ ನಾನು ಹೇಳಿದ್ರೆ ಮೇಷ್ಟ್ರು ನನಗೆ ಉಗಿತಾರ ಮಕ್ಕಕ್ಕ, ಹೇಳೋದು ಬೇಡ. ಯಾಕ್ರಪ್ಪ ಒಣಗಿದ ಬದ್ನಿಕಾಯಿ ಮುಖ ಮಾಡ್ಕೊಂಡ್ ನಿಂತೀರ ಅಂತೀನಿ.
ಅಯ್ಯಯ್ಯ ಹೋಗ ನೀನು ಹೋಗ, ಒಣಗಿದ ಬದನೆಕಾಯಿ ಅನಬಾಡಲಿ ಕೆಂಚು. ನಮ್ದು ಇಟ ಮಟ್ಟ ಹೊಟ್ಟಿ ದಣ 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 ಉರ್ದೈತಿ. ಆ ತಿರುಪತಿ ಹೊಲ್ದನ ಹಸಿ ತೆಂಗಿನಕಾಯಿ ರನ್ನಲೇ ಅವನವನ ತಣ್ಣಗರಾಕತಿ.
ಹಾ ತಣ್ಣ ಆಯ್ತು ನಿಂದು ಗೊತ್ತೈತಿ. ಹೌದು, ಅದ ಹೇಳ್ತೀನಿ ಕೇಳಪ್ಪ.
ಗೊತ್ತದ್ರಿ ಹೇಳ ಮತ್ತ, ಕೇಳಕತೈತಿ ಹೇಳ.
ಹೌದು, ಹ್ಯಾಂಗಾತು ಬಾದಾಮಿ ಬನಶಂಕರಿ ಜಾತ್ರಿ ಅಂತೀನಿ.
ಅಯ್ಯಯ್ಯ ಕೆಂಚು, ಆ ಜಾತ್ರೆಯಾಗ
ಬಾನಶಂಕರಿಯಪ್ಪ, ಬಾನಶಂಕರಿ.
ಬನಶಂಕರಿ ಜಾತ್ರೆ ಅಲ್ಲ, ಮೈಲಮ್ಮನ ಜಾತ್ರೆ.
ಹಾ, ಮೈಲಮ್ಮನ ಜಾತ್ರೆ ಏನು ಅದ್ರಾಗ ಹಂಗ್ ಕೊಟ್ರ
ಒಂದೊಂದು ನಾಟಕ ನೋಡಿದ್ರ ಮನಸ್ಸು ಐತಲ್ಲ, ಮನಸ್ಸು ಅರಳುವಂಗತ್ತಲೇ ಕೆಂಚು.
ಹಂಗಾದ್ರ ಕುಡ್ದು ಮತ್ತೆ ಎರ್ತು ಅನ್ನು
ಹೋಗ ಅವನವನ ಆ ಪಾತ್ರನ ಕುಡ್ಕೊಂಡ ಇತ್ತ. ಆದ್ರ ಆ ಡೈಲಾಗ್ ಐತಲ್ಲ ಬಾಯಿಲೆ ತಾತ, ಅದಕ್ಕ ಅಂತಾನೆ ಆ ಡೈಲಾಗ ಅವಳ ಹುಡುಗಿ ಕೆನ್ನೆ ಸೌರ್ದಂಗಾಗಿತ್ತ.
ಬೇಡಪ್ಪ. ಹಾ
ಆದ್ರ ನನಗಾಗ ನಾನ ನಿಜಯಾಗಿ ಹಸಿ ಮಣಿ ಮ್ಯಾ ಕುತ್ಕೊಂಡ್
ಹಾ ಕೂತ್ಕೊಂಡು
ನಿನ್ನ ಕೈ ಕೈ ಹಿಡ್ಕೊಂಡ್ ಕುಂತಂಗಾಗಿತ್ತ ಕೆಂಚು.
ಇಲ್ಲ
ಹಾ
ಆ ಕುಡುಕನ ಕಾಡ್ ಸಾಕಾಗಿ ಆ ಹುಡುಗಿ ಹೊಡೆದಂಗಾಗೈತಿ ಇವನು ಕೆನ್ನಿಗೆ.
ಅಂತೂ ಕಪಾಳ ಮೋಕ್ಷ ಮಾಡ್ಕೊಂಡು ಉಂಡ ಕೈ ಕಂಡರಿಗೆ ತೋರಿಸಿ ಓಡ್ ಬಂದಿರಿ ಅಂದಂಗಾತು.
ಕೆಂಚ ಅದನ್ನ ಕಂಡವ್ರಿಗೆ ಯಾಕ ಆ ಕುಳ್ಳ ಹೇಳ್ತಾನ ಕೇಳು.
ಕಂಡವ್ರಿಗೆ ಯಾಕ ಕೆಂಚ, ನಿನಗ ಎಲ್ಲ ತೋರ್ಸ್ಬೇಕ.
ಬೇಕಾದ್ರೆ ನೋಡಿಲ್ ಹೊಳ್ಳಿ ಈ ಕಡೆಗೆ
ಏ ಬೇಡಪ್ಪ. ಏ
ನೋಡು, ವಾಸನಿಯರ ಇದು ಗೋಧಿ ಹುಗ್ಗಿ ಅನ್ನ ಸಾರು ಅವನವನು ಬಟ್ ಕಡ್ಕನಂಗಾಗಿತ್ತ.
ಅಂತೂ ನವನಗ ತೋರ್ಸಕ್ ಬಂದ್ರಲ್ಲಪ್ಪ ನೀವು.
ಮತ್ತೆ ಯಾರೇ ನಿಮ್ಮ ಅಪ್ಪ ತೋರ್ಸ್ಲೆ?
ಏಯ್ ನಮ್ಮ ಅಪ್ಪಂಗ ಯಾಕೆ ತೋರಿಸ್ತೀಯ ನೀನು? ನನಗ್ ತೋರ್ಸಕ್ ಬಂದಲ್ಲ ಬಿಡು.
ಮತ್ ನೀನು ತೋರ್ಸಕ್ ಹೋದ್ರ ದೂರ ಹೋಗಿದಿ.
ಹತ್ತಿಯಾಗ ಹತ್ತಿಗ ತೋರಿಸ್ಬೇಕು ಅಂತೀನಿ.
ಹ್ಮ್ ಹೌದಾ ಕೆಂಚು? ಆದ್ರ ಮುದ್ದಿ ಅಂತ ಊಟ ಇಲ್ಲ, ನಿದ್ದಿ ಅಂತ ಸುಖ ಇಲ್ಲ. ಅದಕ್ಕ ಬುದ್ಧಿ ಓಡಿಸಿ ನಿನ್ನ ಕೈ ಹಿಡಿಯಾಕ ಬಂದವಲೇ ಕೆಂಚು.
ಏ ಸುದಗಾಡ್ಸಿದ್ರ ಮೊದ್ಲು ಸುದ್ದ ಗಾಡಿ ಹತ್ರಪ್ಪ ನೀವು ಅಂತೀನಿ.
ತೂತಾಗಿ ಹತ್ತಿದ
ಹತ್ತಿದ ಗಾಡಿ
ಸುಡ್ಗಾಡಕ್ ಎದ್ದು ಬಂದಂಗದ್ರ ನೀವಿಬ್ರು.
ಹತ್ತಿದ ಗಾಡಿ ಕುದುರೆಗೆ ಹಾಕಿದ ತಡಿ ಎಲ್ಲ ರಡನ ಐತಿ. ಮೊದಲು ನೀನು ಲಗಾಮ ಕೊಡು, ನಮ್ಮ ಕೈಯಾಗ ಕೆಂಚು.
ಹಂಗಾದ್ರ ಹೊಡಿಯೋ ಮತ್ ನಡಿ ರಥ ಹತ್ತನು.
ಹೊಡಿ ಸಾವಿಗೆನು ಮಜ್ಜಿಗೆ.
ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನು ಚಂದನಾರ್ತವ ಕೂದಲ. ನಾ ಬರ್ತೀನಂತ ಕರೆದಿಡ್ತಾಳ ಅವರ ಮನೆಯ ಬಾಗಿಲ. ಕೆಂಪನ ಕಣ್ಣಾಕಿ ನೆಂಪಿಗೆ ಬರುವಾಕಿ, ಗುಂಪಿನೊಳಗೆ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ಓಡಿ ಬಳಿಗೆ ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದನಾರ್ತವ ಕೂದಲ. ನಾ ಬರ್ತೀನಂತ ಕರೆದಿಡ್ತಾಳ ಅವಳ ಮನೆಯ ಬಾಗಿಲ. ಕೆಂಪನ ಕಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನೊಳಗೆ ಇದ್ದರು ನನ್ನ ಕೈ ಮಾಡಿ ಕರುವಾಕಿ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ ಏನ್ ಚಂದನಾರ್ತವ ಕೂದಲ. ನಾ ಬರ್ತೀನಂತ ಕರೆದಿಡ್ತಾಳ ಅವರ ಮನೆಯ ಬಾಗಿಲ ಬಾಗಿಲ ಬಾಗಿಲ. ನಡೆದೈತಿ ಸಣ್ಣಾಕಿ ಲವ್ ಸ್ಟೋರಿ, ಮನಸ್ಸಾಗೆ ತಾಳ ಈ ಪೋರಿ. ಗೆದ್ದಿ ಕಟ್ಟಿಕೊಂಡು ಎತ್ತಿ ಹಿಡಿದಳದೆಲ್ಲ ಹಾಕುವಂಗ ಸಾರಿ. ಬಡಿವಾಡ ಮಾತಾಳ ಬಚ್ಚಾರಿ, ಗುಡುಗಾಟ ಅಪ್ಪಾಟ ಬಂಗಾರಿ. ಬಂಗಾರಿ ಬಣ್ಣನ ಸಿಂಗಾರಕ್ಕೇನು ಕಡಿಮೆ ಇಲ್ಲದ ಬೆಳಗಾರಿ. ಗಡ್ಡ ನೋಡಿರ ಏ ಗಡ್ಡ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡ್ಲಿ. ನಿನ್ನ ಗಡ್ಡ ನೋಡಿರ ಮುದ್ದಾಡುವಂಗ ಆಗತೈತಿ ಬಂಗಾರಿ ಹೆಂಗ ಮಾಡ್ಲಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಎಂತಂದ ನಾರ್ತವರ ದೇವಲ. ಕಾವಲ ಚಂದ್ರನ ಚಂದ್ರಕಾಳಿ ನೋಡುವಂಗ ಆಗೈತೆ ಒಳ್ಳೆ ಒಳ್ಳಿ ಕತ್ರದಾಗ ಕರ್ಕೊಂಡು ತಿರುಗಿದರು ಬಳ ಬಳ ಒಳ್ಳಿತಾಳೋ ಕೊಳ್ಳಿ. ಬಂಗಾರ ಬೀಸೈತೆ ಸಿಹಿಗಾಳಿ ನೋಡಿರ ಬಂದಂಗ ತಂಗಾಳಿ ಇದ್ದಂಗ ಕಣ್ಣ ಕರವಲ್ಲ ಈಕಿ ಮ್ಯಾಲೆ ನನ್ನ ತಾಳಿ. ನಿನಗೆಲ್ಲ ನೋಡಿದ್ರ ನಿನಗೆಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗತೈತೆ ಬಂಗಾರಿ ಹೆಂಗ ಮಾಡ್ಲಿ. ನಿನಗೆಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗತೈತೆ ಬಂಗಾರಿ ಹೆಂಗ ಮಾಡ್ಲಿ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದಳು ಎಂತೆಂದ ನಾರ್ತವ ಕೇವಲ. ಅವರ್ದೇನಂತ ತೆರೆದಿರ್ತಾಳ ಅವರ ಮನೆಯ ಬಾಗಿಲ ಬಾಗಿಲ.
ಲೇ ಕುಳ್ಳ ಹೊಂಟ ಬಿಟ್ಟಿಯಲ್ಲೇ, ಮರದ್ ಬಾರ್ಲೆ, ಇವಳು ಕೂಡ ಹೊಂಟಿಯಲ್ಲೇ. ಇತ್ಲಾಗೈತಿ ಬಾರ್ಲೆ ನಮ್ದು ಮಂಗ್ಯನ ಮಗನ ಬಾಕಲ. ಅದಕ್ಕೆ ಅಂದಿ ಹೆಣ್ಮಕ್ಳ ಬಾಕಲ್ ಕಡೆಗೆ ಹೋದ್ರ ಮೆಟ್ಟ ಹರಿಯಾಗಿ ಹೊಡ್ಸ್ಕೊಂಡಿ ಮಗನ.
ಏನಿದು
ಮರದ್ ಬಾ, ಇತ್ತಾಗಾಸ್ ಹೋಗೋಣ. ಯಾಕಂದ್ರ ಅವ್ರ ಅಪ್ಪ ತಿರುಪತಿ ಭುಜಂಗ್ ಇತ್ತಾಗ ಬಂದ್ರ ಕಾಂತೈತಿ ಬಾರ್ಲಿ.
ಏನ್ ಗಂಟೆ ಬಿದ್ದಿಲ್ಲ ಇಲ್ಲಿ ಬಾಯಿ.